Hi hello friends, welcome to my channel. ಎಲ್ಲರೂ ಹೇಗಿದ್ದೀರಾ? ತುಂಬ ಚೆನ್ನಾಗಿರಾ ಅಂತ ತಿಳ್ಕೊತಾ ಇದ್ದೀನಿ. ಬನ್ನಿ ಫ್ರೆಂಡ್ಸ್, ಇವತ್ತು ನಾನು ಯಾವ್ಯಾವ ರೀತಿಯ ಗೋಲ್ಡ್ ಕಲೆಕ್ಷನ್ನ ತೊಗೊಂಬಂದಿದ್ದೀನಿ ಅಂತ ನೀವು ನೋಡ್ತಾ ಇರ್ಬೋದು. ಆಲ್ರೆಡಿ ಸ್ಕ್ರೀನ್ ಮೇಲೆ ತೋರಿಸ್ತಾ ಇದ್ದೀನಿ. ಸೊ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನನ್ನ ವಿಡಿಯೋನ ಕೊನೆವರೆಗೂ ನೋಡಿ ಫ್ರೆಂಡ್ಸ್ ಅಂತ ಹೇಳ್ತಾ ನಾನು ಒಂದಾದ ಒಂದು ವಿಡಿಯೋ ತೋರಿಸ್ಕೊಂಬರ್ತೀನಿ. ಬನ್ನಿ, ಹಾಗಾದ್ರೆ ನೀವು ನೋಡ್ತಾ ಇರ್ಬೋದು. ಸೊ ಇಲ್ಲಿ ತೋರಿಸ್ತಾ ಇರುವಂತಹ ಒಂದು ಗೋಲ್ಡ್ ಮೆಟೀರಿಯಲ್ಸು ಅಂದರೆ ಮಗುವಿನ ಒಂದು ಪಾದದ ಚಿತ್ರ ಅಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಿದೆ. 22 ಕ್ಯಾರೆಟ್ ಹಾಲ್ಮಾರ್ಕ್ ಗೋಲ್ಡ್ ಅಂತಲೇ ಹೇಳ್ಬೋದು. ಸೊ ನೀವು ಆಲ್ಮೋಸ್ಟ್ ಇವಾಗ ನಮ್ಮ ಮಕ್ಕಳು ಹುಟ್ಟಿದ ತಕ್ಷಣ ನಾವು ಆ ಪಾದದ ಒಂದು ಗುರುತನ್ನು ಈಗ ಗೋಲ್ಡ್ ರೀತಿಲಿ ಮಾಡಿಸ್ಕೊಬೋದು. ಅದನ್ನು ಡಾಲರ್ ಟೈಪಾಗಿ ಅವರು ಕನ್ವರ್ಟ್ ಮಾಡ್ತಾರೆ. ನಿಮಗೇನಾದರೂ ನಿಮ್ಮ ಮಗುದು ಏನಾದರೂ ಪಾದನ ನೀವು ಈ ರೀತಿ ಏನಾದರೂ ಮಾಡಿಸ್ಕೊಬೇಕು ಅಂತಂದರೆ ನೀವು ಈ ನಂಬರ್ಗೆ ಕರೆ ಮಾಡಿದ್ರೆ ಆರಾಮಾಗಿ ನೀವು ಈ ರೀತಿಯ ಡಾಲರ್ ಸರ ಮಾಡಿಸ್ಕೊಬೋದು ಅಂತಲೇ ಹೇಳ್ತೀನಿ. ಹಾಗೆ ಮತ್ತೊಂದು ಕಲೆಕ್ಷನ್ ನೀವು ನೋಡ್ತಾ ಇರ್ಬೋದು. ಸೊ ಟೀಕಾ ಸರ ಅಂತ ನೀವು ಸೊ ಹಿಂದಿನ ಕಾಲದಿಂದ ನೋಡ್ಕೊಂಬರ್ತಿದ್ರ, ಅದಕ್ಕೆ ಹ್ಯಾಂಗಿಸು ಸೊ ಮ್ಯಾಚಿಂಗು. ಅದೇ ಟೀಕಾ ಸರ ಬದಲಾಗಿ ಈಗ ಲಾಂಗ್ ಸರ ಬಂದಿದೆ, ಅದಕ್ಕೆ ಆ್ಯಂಟಿಕ್ ಸೊ ಹ್ಯಾಂಗಿಸ್ ಬಂದಿದೆ. ತುಂಬಾ ಮುದ್ದಾಗಿದೆ, ಎಷ್ಟು ಚೆನ್ನಾಗಿದೆ ನೀವು ನೋಡ್ತಾ ಇರ್ಬೋದು. ಇದೇನಾದರೂ ಇಷ್ಟ ಆದರೆ ಸೊ ನಂಬರ್ಗೆ ಕರೆ ಮಾಡಿ ಅಂತ ಹೇಳ್ತಾ ಮತ್ತೊಂದು ಡಿಸೈನ್ಸ್ ತೊಗೊಂಬಂದೆ. ಸೊ ಇದು 916 ಹಾಲ್ಮಾರ್ಕು ಮಂಗಲ ಚೈನ್ ಡಿಸೈನ್ಸ್ ಅಂತಲೇ ಹೇಳ್ಬೋದು. ಶ್ರೀ ಬಜರಂಗಿ ಅವ್ರ ಜ್ಯುವೆಲರ್ಸ್ ಕಡೆಯಿಂದ ಈ ಒಂದು ಆಫರ್ ಸಿಗ್ತಾ ಇದೆ. ತುಂಬಾ ಕಡಿಮೆ ಗ್ರಾಮ್ಗೆ ಸಿಗ್ತಾ ಇದೆ. ಎಷ್ಟು ಅಂದರೆ ಬರೀ 5 ಗ್ರಾಮ್ಗೆ ಇಷ್ಟು ಮುದ್ದಾಗಿರುವ ಮಾಂಗಲ್ಯ ಚೈನು ಸಿಗ್ತಾ ಇದೆ ಫ್ರೆಂಡ್ಸ್. ಸ್ಕ್ರೀನ್ ಮೇಲೆ ನಂಬರ್ ಏನು ತೋರಿಸ್ತಾ ಇರೋ ನಂಬರ್ಗೆ ನೀವೇನಾದರೂ ಕರೆ ಮಾಡಿದ್ರೆ ಆರಾಮಾಗಿ ನಿಮಗೆ ಈ ರೀತಿಯ ಒಂದು ಮಾಂಗಲ್ಯ ಚೈನ್ ಸಿಗುತ್ತೆ ಅಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಿದೆ. ಮತ್ತು 916 ಹಾಲ್ಮಾರ್ಕ್ ಅಂತ ಹೇಳ್ತಾ ಇದ್ದಾರೆ. ಸೊ ಇದು ಇಷ್ಟ ಆಗುತ್ತೆ ನಿಮಗೆ ಅಂದ್ಕೊಂಡ್ರೆ ಶೇರ್ ಚಾಟ್ ತಗೊಳ್ಳಿ, ಒಂದು ಫೋಟೋ ತಗೊಳ್ಳಿ ಅಂತಲೇ ಹೇಳ್ಬೋದು. ಮತ್ತೊಂದು ಡಿಸೈನ್ ಬನ್ನಿ ಫ್ರೆಂಡ್ಸ್. ಗೆಜ್ಜೆ ಮಾಟೆ ಆಲ್ಮೋಸ್ಟ್ ಎಲ್ಲರ ಹತ್ರನೂ ಇದ್ದೇ ಇರುತ್ತೆ. ವೆಡ್ಡಿಂಗ್ ಕಲೆಕ್ಷನಲ್ಲಿ ಇದೊಂದು ಗೋಲ್ಡ್ ಆಕ್ಸೆಸರಿ ಅಂತಲೇ ಹೇಳ್ಬೋದು. ಸ್ಕ್ರೀನ್ ಮೇಲೆ ನಂಬರ್ ತೋರಿಸ್ತಾ ಇದ್ದಾರೆ. ಹಾಗೆ ಸೊ CMT jeweller ಅಂತಲೇ ಹೇಳ್ಬೋದು. CMR ಜ್ಯುವೆಲರಲ್ಲಿ ನೀವೇನಾದರೂ ಈ ನಂಬರ್ಗೆ ಕರೆ ಮಾಡಿದ್ರೆ ಆರಾಮಾಗಿ ಅವರು ಈ ರೀತಿಯ ಒಂದು ಗೆಜ್ಜೆ ಮಾಟಿ ಮಾಡಿಸ್ಕೊಳ್ತಾರೆ ಅಂತಲೇ ಹೇಳ್ಬೋದು. ನೀವು ಇದನ್ನು ನೋಡ್ಬೋದು, ಹೊಸ ಡಿಸೈನ್ ಗೆಜ್ಜೆ ಮಾಟಿ ತುಂಬಾ ಚೆನ್ನಾಗಿದೆ. ಈ ಗೆಜ್ಜೆ ಮಾಟಿಗಳು ನೋಡ್ತಾ ಇದ್ದರೆ ನಮಗೂ ಮಾಡಿಸ್ಕೊಬೇಕು ಅನ್ಸುತ್ತಲ್ವ ಫ್ರೆಂಡ್ಸ್? ಯಾಕಂದರೆ ತುಂಬ ಕಡಿಮೆ ಗ್ರಾಮ್ಗೆ ಅವರು ತೋರಿಸ್ತಾ ಇದ್ದಾರೆ. 5 ಗ್ರಾಮಿಂದ 9 ಗ್ರಾಮ್ಗೆಲ್ಲ ಸಿಗುತ್ತೆ ಗೆಜ್ಜೆ ಮಾಟಿ ನಮ್ಮ ಹತ್ರ ಅಂತ ಹೇಳ್ತಾ ಇದ್ದಾರೆ. ಹೌದು ಫ್ರೆಂಡ್, ನಿಜವಾಗ್ಲೂ ಕೇವಲ 5 ಗ್ರಾಮ್ಗೆ ಸ್ಟಾರ್ಟ್ ಆಗ್ತಾ ಇದೆ ಈ ಒಂದು ಗೆಜ್ಜೆ ಮಾಟಿ. ತುಂಬಾ ಚೆನ್ನಾಗಿದ್ದಾವೆ. ಒಂದಾತನೊಂದು ನಾನು ಸ್ಕ್ರೀನ್ ಮೇಲೆ ತೋರಿಸ್ತಾ ಇರೋದು ನಿಮ್ಗೆ ಇಷ್ಟ ಆಗುತ್ತೆ ಅಂದ್ಕೊತೀನಿ. CMR jewellers ಕಡೆಯಿಂದ ಸೊ ಅವರು ಈ ರೀತಿಯ ಗೆಜ್ಜೆ ಮಾಟಿಗಳನ್ನ ನಾವು ಮಾಡ್ಕೊಡ್ತೀವಿ, 5 ಗ್ರಾಮಿಂದ ಸ್ಟಾರ್ಟ್ ಇದೆ ನಮ್ಮ ಹತ್ರ ಪ್ರೈಸು ಅಂತ ಹೇಳ್ತಾ ಇದ್ದಾರೆ. ಸೊ ನಿಮಗೆ ಯಾವ್ದು ಪಿಕ್ಚರು ಇಷ್ಟ ಆಗುತ್ತೆ ಅನ್ನೋದನ್ನ ಶೇರ್ ಚಾಟ್ ಹೊಡ್ಕೊಂಡು ಗ್ಯಾಲರಿಲಿ ಮಾಡಿಕೊಳ್ಳಿ. ಆ ಒಂದು ಪಿಕ್ಚರ್ಸ್ನ ತೊಗೊಂಡೋಗಿ ನೀವೇನಾದರೂ ಶಾಪಲ್ಲಿ ತೋರಿಸಿದ್ರೆ 5 ಗ್ರಾಮ್ಗೆ ಸ್ಟಾರ್ಟ್ ಮಾಡಿ ಸೊ 9 ಗ್ರಾಮ್ ಒಳಗೆಲ್ಲ ಮುಗಿಸ್ಕೊಡ್ತಾರೆ ಅಂತಲೇ ಹೇಳ್ಬೋದು. ಇಲ್ಲ ನಮಗೆ 5 ಗ್ರಾಮ್ ಸಾಕು ಅಂದರೆ 5 ಗ್ರಾಮಲ್ಲೇ ಸಹ ಅವರು ಕಂಪ್ಲೀಟ್ ಮಾಡಿಕೊಡ್ತಾರೆ. ಅದರಲ್ಲಿ ಇನ್ನೊಂದು ಆಪ್ಷನ್ ಏನು ಅಂದರೆ ಒಂದೆಳೆ ಆಗಿರ್ಬೋದು, ಎರಡೆಳೆ ಆಗಿರ್ಬೋದು, ಮೂರೆಳೆ ಆಗಿರ್ಬೋದು ನೋಡ್ಬೋದು. ಮತ್ತು ಈ ಒಂದು ಗೆಜ್ಜೆ ಮಾಟೀಲಿ ಜುಮ್ಕಿ ಟೈಪ್ ಬಂದಿದೆ. ಯಾಕಂದರೆ ಸ್ಮಾಲ್ ಸ್ಮಾಲ್ ಸ್ಟೋನ್ ಬರ್ತಾಯಿತ್ತು, ಸ್ಮಾಲ್ ಸ್ಮಾಲ್ ಜ್ಯುವೆಲರ್ಸಿ ಜುಮ್ಕ ಥರ ಬರ್ತಾಯಿತ್ತು. ಈಗ ಅದರಲ್ಲಿ ಟ್ರೆಂಡಿಯಾಗಿ ಜುಮ್ಕಿನ ಕೊಟ್ಟಿದ್ದಾರೆ. ನೀವು ನೋಡ್ಬೋದು, ಮೂರೆಳೆ ಈ ಗೆಜ್ಜೆ ಮಾಟಿಯಲ್ಲಿ ಮೂರು ಥರ ಡಿಸೈನ್ಸ್ ಕೊಟ್ಟಿದ್ದಾರೆ. ತುಂಬ ಒಂದು ಗ್ರ್ಯಾಂಡ್ ಕಲೆಕ್ಷನ್ ಅಂತಲೇ ಹೇಳ್ಬೋದು. ಸೊ ವೆಡ್ಡಿಂಗ್ ಆ್ಯಕ್ಸೆಸರೀಲಿ ಇದೊಂದು ಮುದ್ದಾದ ಕಲೆಕ್ಷನ್ ಫ್ರೆಂಡ್. ದಯವಿಟ್ಟು ಈ ರೀತಿಯ ಒಂದು ಕಲೆಕ್ಷನ್ ನೀವು ಮಾಡಿಸ್ಕೊಬೇಕು. ಯಾಕಂದರೆ 5 ಗ್ರಾಮ್ಗೆ ಸಿಗ್ತಾ ಇದೆ ಅಂದರೆ ನೀವು ಯಾಕೆ ಇನ್ನೂ ಯೋಚನೆ ಮಾಡ್ತಾ ಇದ್ದೀರಾ? ಕೂಡಲೇ ನೀವು ಈ ನಂಬರ್ಗೆ ಕರೆ ಮಾಡಿದ್ರೆ ಆರಾಮಾಗಿ ನೀವು ಈ ರೀತಿಯ ಒಂದು ಗೆಜ್ಜೆ ಮಾಟಿನ ಮಾಡಿಸ್ಕೊಬೋದು ಅಂತಲೇ ಹೇಳ್ತೀನಿ. ಹಾಗೆ ಬನ್ನಿ ಫ್ರೆಂಡ್ಸ್, ಈ ಕೈ ಚೈನು ನೀವು ನೋಡ್ಬೋದು. ಸೊ ಗಂಡು ಮಕ್ಳಿಗೆ ತುಂಬಾ ಒಂದು ಅಟ್ರಾಕ್ಟಿವ್ ಆಗಿರೋ ಕೈ ಚೈನ್ ಅಂತಲೇ ಹೇಳ್ಬೋದು. ಬರೇ 6 ಗ್ರಾಮ್ಗೆ ಮಾಡ್ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ತುಂಬ ಗ್ರ್ಯಾಂಡಾಗಿದೆ, ಸಿಂಪಲಾಗಿದೆ, ಲೈಟ್ ವೆಯ್ಟ್ ಆಗಿದೆ, ತುಂಬ ಅಟ್ರಾಕ್ಟಿವ್ ಆಗಿದೆ ಫ್ರೆಂಡ್ಸ್. ನೀವು ನೋಡ್ತಾ ಇರ್ಬೋದು. ಸೊ ಎಷ್ಟು ಸಿಂಪಲಾಗಿ ಮಾಡಿದ್ದಾರೆ ಅಂದರೆ ಒಂದು ಸ್ಟೈಲಿಶಾಗೂ ಕಾಣಿಸುತ್ತೆ, ಅಟ್ರಾಕ್ಟಿವ್ ಆಗಿ ಕಾಣಿಸುತ್ತೆ. ಫುಲ್ಲು ಗೋಲ್ಡ್ ಆಗಿದೆ, ಚೈನ್ ಥರ ಬಂದಿದೆ, ಎಷ್ಟು ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಸೊ ಅವರು ಕೈಯಲ್ಲಿ ತೋರಿಸ್ತಾ ಇದ್ದಾರೆ, ತುಂಬಾ ಮುದ್ದಾಗಿ ಕಾಣಿಸ್ತಾ ಇರ್ಬೋದು. 6 ಗ್ರಾಮ್ಗೆ ಸಿಗುತ್ತೆ ಅಂತ ಹೇಳ್ತಾ ಇದ್ದಾರೆ. ನಿಮ್ಗೆ ಇಷ್ಟ ಆದರೆ ಇದ್ರದ್ದು ಒಂದು ಫೋಟೋ ತೆಗೆದು ಸ್ಕ್ರೀನ್ಶಾಟ್ ಹೊಡೆದು ಗ್ಯಾಲರಿಲಿ ಮಾಡಿಕೊಳ್ಳಿ, ಮಾಡಿಸ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಹಾಗೆ ಬನ್ನಿ ಫ್ರೆಂಡ್ಸ್, ನೀವು ನೋಡ್ತಾ ಇರ್ಬೋದು ವಾಟ್ಸಪ್ ನಂಬರ್ ಮುಂಚೆನೇ ಕೊಟ್ಬಿಟ್ಟಿದ್ದಾರೆ. ಕೇವಲ 650 ರೂಪಾಯಿಗೆ ಈ ಒಂದು ಮಾಂಗಲ್ಯ ಚೈನು ಅವರು ಕೊಡ್ತಾ ಇದ್ದಾರೆ. ಅಂದರೆ ನೀವು ನೋಡ್ಬೋದು, 1 ಗ್ರಾಮ್ ಗೋಲ್ಡ್ ರೀತಿಯಲ್ಲಿ ಈ ಒಂದು ಮಾಂಗಲ್ಯ ಚೈನ್ ಸಿಗ್ತಾ ಇದೆ ಕೇವಲ 650 ರೂಪಾಯಿಗೆ. ಸೊ ತಾಲಿ ಸರ ಸೇರಿಸಿ ಕೊಡ್ತಾ ಇದ್ದಾರೆ 650 ರೂಪಾಯಿಗೆ. ಸೊ 1 ಇಯರ್ ಗ್ಯಾರಂಟಿ ಸಹ ಹೇಳ್ತಾ ಇದ್ದಾರೆ. ತುಂಬ ಮುದ್ದಾಗಿದೆ ಫ್ರೆಂಡ್ಸ್. ಈ ಒಂದು ಏನಾದರೂ ನಿಮಗೆ ಮಾಂಗಲ್ಯ ಚೈನ್ ಇಷ್ಟ ಆದರೆ ವಾಟ್ಸಪ್ ನಂಬರ್ ಕರೆ ಮಾಡಿ ಅಂತಲೇ ಹೇಳ್ತೀನಿ. ನೀವು ನೋಡ್ದಂಗೆ ಈಗ ತೊಗೊಂಬಂದಿರೋ ಒಂದು ಕೊಳ್ ಚೈನ್ ಅಂತೂ ತುಂಬ ಮುದ್ದಾಗಿದೆ. ಸೊ ಆಲ್ಮೋಸ್ಟ್ ನಾನು ಮದುವೆ ಆಗುವಂತಹ ಹುಡುಗರಿಗೆ ಇದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ ಅಂತಲೇ ಹೇಳ್ಬೋದು. ಹೊಸ್ದಾಗಿ ಬಂದಿರುವ ಡಿಸೈನ್ಸ್ ಅಂತಲೇ ಹೇಳ್ಬೋದು. ಅವ್ರು ಹೇಳ್ತಾ ಇದ್ದಾರೆ 20 ಗ್ರಾಮ್ ಇದೆ ಈ ಒಂದು ಏನಪ್ಪ ಸಾರಿ ಕೊರಳ ಚೈನು, ಮತ್ತು 916 ಆಲ್ಮಾರ್ಕ್ ಅಂತಲೂ ಹೇಳ್ತಾ ಇದ್ದಾರೆ. ನೀವು ನೋಡ್ಬೋದು, ತುಂಬಾ ಮುದ್ದಾಗಿದೆ ಈ ಡಿಸೈನ್ಸು. ಮತ್ತು ಗಣೇಶನ ಡಾಲರ್ ಥರ ಕಾಣಿಸ್ತಾ ಇದೆ, ತುಂಬ ಅಟ್ರಾಕ್ಟಿವ್ ಇದೆ ಫ್ರೆಂಡ್ಸ್. ಬರೀ 20 ಗ್ರಾಮ್ಗೆ ಸಿಗ್ತಾ ಇದೆ, ಮಾಡಿಸ್ಕೊಳ್ಳಿ. ಹಾಗೆ ಬನ್ನಿ ಮತ್ತೊಂದು ಡಿಸೈನ್ಸ್ ಅಂದರೆ ನೀವು ನೋಡ್ಬೋದು, ಈ ಜುಮ್ಕಿಗಳು ಎಲ್ಲಿ ನೋಡ್ರು ಜುಮ್ಕಿಗಳ್ದೇ ಸುರಿಮಳೆ ಅಂತಲೇ ತಿಳ್ಕೊಳ್ಳಿ. ಯಾಕಂದರೆ ಈಗ ಎಲ್ಲರೂ ಸೊ ಆ್ಯಂಟಿಕ್ ಓಲೆ ಮೇಲೆ ಮೊರೆ ಹೋಗಿದ್ದಾರೆ ಅಂತಲೇ ಹೇಳ್ಬೋದು. ಒಂದಾತನೊಂದು ಆ್ಯಂಟಿಕ್ ಓಲೆ ಯಾವ್ದು ತೊಗೊಳೋದಪ್ಪ ಯಾವ್ದು ಬಿಡೋದಪ್ಪ ಅನ್ನೋ ಯೋಚನೆ ಮಾಡ್ತಾ ಇರುವಂತಹ ನಮ್ಮಂಥ ಹುಡುಗಿಯರಿಗೆ ಆರಾಮಾಗಿ ನೀವು 6 ಗ್ರಾಮ್ಗೆ ಸಿಗುವಂಥ ಈ ಒಂದು ಆ್ಯಂಟಿಕ್ ಜುಮ್ಕಿ ಮಾಡಿಸ್ಕೊಳ್ಳಿ ಅಂತಲೇ ಹೇಳ್ತೀನಿ. ಸೊ ನನ್ನ ವಿಡಿಯೋಗಳು ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. Take care, bye friend.